ನೋಡು ನೋಡು ತಯಾರಿಸಿದ ದಿನಾಂಕ ಯಾವ್ದದ? ಅದು?
ಜನವರಿ ಎರಡ್ ಸಾವಿರದ ಇಪ್ಪತ್ತೈದು.
ಹಾಂ ಹಾಂ ಕೊನೆಯ ದಿನಾಂಕ ಯಾವ್ದದ? ಮುಕ್ತಾಯ ದಿನಾಂಕ. ಗೋಲಿ ಎಲ್ಲಿ ತನ ತಗೋಬೇಕವು? ಯಾವ ಡೇಟಿನ ತನ ತಗೋಬೇಕು?
ಎರಡ್ ಸಾವಿರದ ಇಪ್ಪತ್ತೈದು.
ಇಪ್ಪತ್ತೈದಕ್ಕೆ ತಯಾರಾಗ್ಯದ ಅದು.
ಹ್ಮ್
ಮುಗಿಯೋ ಡೇಟ್ ಯಾವ್ದದ ನೋಡು.
ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತಾರು.
ಹಾಂ, ಅಲ್ಲಿವರೆಗೆ ಮಾತ್ರ ಏನು ಮಾಡ್ಬೇಕು ನಾವು ಅದು ಗೋಲಿ?
ತಗೋಬೇಕು.
ಹಾಂ, ಅದು ಅದು ಮುಗೀತಂದ್ರೆ ಗೋಲಿ ಏನು ಮಾಡಬೇಕು?
ಡೇಟ್ ನೋಡ್ಕೋಬೇಕು.
ಹಾಂ,
ಕೆಮ್ಮಿನ ಔಷಧ.
ಅದ್ರದ್ದು ಡೇಟ್ ಎಲ್ಲದ ತೋರಿಸು. ತಯಾರಿಸಿದ ದಿನಾಂಕ, ತಯಾರಿಸಿದ ದಿನಾಂಕ ಯಾವುದು
ಮಿಸ್
ಹೇಳು. ಹಾಂ
ಮೇ ಎರಡ್ ಸಾವಿರದ ಇಪ್ಪತ್ನಾಲ್ಕು,
ಹಾಂ ಕೊನೆಯ ದಿನಾಂಕ?
ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತಾರು.
ಹ್ಞೂ ಆ ಡೇಟ್ ನೋಡಿ ಯಾಕೆ ತಗೋಬೇಕು ನಾವು ಹೇಳ್ರಿ, ಯಾರು ಹೇಳ್ತೀರಿ? ಡೇಟ್ ನೋಡಿ ತಗೋಬೇಕಂತ ಹೇಳಿದ್ದೆ ನಾನು, ಹೌದಿಲ್ಲ? ಡೇಟ್ ಡೇಟ್ ನೋಡಿ ಯಾಕೆ ತಗೋಬೇಕು? ಹಾಂ,
ಅದು ಏನಾರ ಆಗಿತ್ತಂದ್ರ ಮತ್ತ ಉಲ್ಟಾ ಬರ್ತದ್ರಿ.
ಉಲ್ಟಾ ಏನಾಗ್ತದ? ಡೇಟ್ ಮುಗ್ದದ್ದು ತಗೋಬೇಕಾ ಇಲ್ಲ? ತಗೋಬಾರ್ದ? ಇನ್ ಮ್ಯಾಗ ನೋಡಿ ತಗೋತೀರಾ? ಏನಾರ ಕುಡಿಯವು ಮಾಜಾ, ಹಾಂ, ಬಿಸ್ಕಿಟ್ ತಿನ್ನವು ಬಿಸ್ಕಿಟು, ಪ್ಯಾಕೆಟ್ ಫುಡ್ ಇದ್ರೆ ಏನು ಮಾಡ್ಬೇಕು ನಾವು? ಏನು ನೋಡ್ಬೇಕು ಫಸ್ಟಿಗೆ? ನೋಡಿ ತಗೋತೀರಿ ಇನ್ಮೇಲ? ಇಷ್ಟು ದಿನ ಗೊತ್ತಿ
ನಾವು ವಸ್ತುಗಳು ವಸ್ತುಗಳನ್ನು ನೋಡ್ರಿ, ಡೇಟ್ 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 ನೋಡಿ ತಗೋಬೇಕು. ಬಳಸ್ಬೇಕಾದ್ರೆ ನೋಡಿ ತಗೋಬೇಕು.
ದಿನಾಂಕ ತೋರ್ಸಮ್ಮ. ಹ್ಞೂ ಎಷ್ಟದ ಡೇಟ್ ನೋಡು, ತಯಾರಿಸಿದ ಡೇಟ್?
ಹತ್ತನೇ ತಾರೀಕು ಆರನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ತೈದು.
ಹಾಂ, ಅದನ್ನ ಕೊನೆ ದಿನಾಂಕ ಯಾವ್ದದ ನೋಡು.
ಹತ್ತನೇ ತಾರೀಕು ಹನ್ನೆರಡನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ತೈದು.
ಅಲ್ಲಿವರೆಗೆ ನಾವೇನು ಮಾಡ್ಬೇಕು? ಅದನ್ನ ಬಳಸಬಹುದು.
ಬಳಸ್ಕೋಬೇಕು.